ನಮಸ್ತೆ ಎಲ್ಲರಿಗೂ. Welcome to my YouTube channel, The World of Knowledge. ನಾನು ಶ್ರೀಮತಿ ಕಮಲ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ 2 ಮೌಖಿಕ ಪ್ರಶ್ನೆಗಳು. ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೌಖಿಕ ಪ್ರಶ್ನೆ ಮತ್ತು ಅವುಗಳ ಉತ್ತರ ಸಮೇತ ಇಲ್ಲಿ ಪೇಪರನ್ನು ಕಾಣ್ಬೋದು. ಸೊ ಇಲ್ಲಿ ಕಾಣ್ಬೋದು, ಸಮೇಟಿವ್ ಅಸೆಸ್ಮೆಂಟ್ ಇದು, ವಿಷಯ ಇಂಗ್ಲೀಷ್. ನಾವು ಒಟ್ಟಾರೆ ಇಲ್ಲಿ 40 ಅಂಕಗಳನ್ನು ಬಳಸ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗತ್ತೆ. ಅದು ಮೌಖಿಕ ಪ್ರಶ್ನೆ ಪತ್ರಿಕೆ. ಸೊ ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Identify the letters and say the sounds. So ಇಲ್ಲಿ ಕಾಣ್ಬೋದು, ಫಸ್ಟ್ ಮೇನ್ ಪ್ರಶ್ನೆ G M S U Z. So ಇವುಗಳ ಸೌಂಡನ್ನು ಮಕ್ಕಳು ಹೇಳಬೇಕಾಗತ್ತೆ. ಸೊ ಕೆಳಗಡೆ ಸೌಂಡನ್ನು ನಾನಿಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆ, Look at the pictures and name them. So ಇದು 5 ಅಂಕಗಳ ಪ್ರಶ್ನೆ. ಫಸ್ಟ್ ಮೇನ್ ಕ್ವೆಶನ್ಗೆ 5 ಅಂಕ, ಸೆಕೆಂಡ್ ಮೇನ್ ಕ್ವೆಶನ್ಗೆ 5 ಅಂಕ. ಸೊ ಇಲ್ಲಿ ಕೊಟ್ಟಿರುವಂಥ ಚಿತ್ರವನ್ನು ಮಗು ಗುರುತಿಸಿ ಅದನ್ನು ಹೇಳಬೇಕಾಗತ್ತೆ. ಇದಕ್ಕೆ 5 ಅಂಕ. ಇದು ಎರಡನೇ ಮೇನ್ ಕ್ವೆಶನ್. ಮೂರನೇ main question, read the words aloud with correct pronunciation and cross the odd one and say which word does not belong to the rhyming group. So ಇದಕ್ಕೆ 5 ಅಂಕ. ಸೊ ಇಲ್ಲಿ ಕಾಣ್ಬೋದು, ಪ್ರಾಸಪದಗಳನ್ನು ಇಲ್ಲಿ ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದು ಗುಂಪಿಗೆ ಸೇರೋದಿಲ್ಲ ಅದನ್ನು ವೃತ್ತ ಹಾಕಿ ಮಗು ಅದನ್ನು ಓದಿ ಹೇಳಬೇಕಾಗತ್ತೆ. ಸೊ ಇದಕ್ಕೆ 5 ಅಂಕವನ್ನು ಕೊಟ್ಟಿದ್ದೀನಿ. ಇದು ಮೂರನೇ ಮೇನ್ ಕ್ವೆಶನ್. ಸೊ ಇದು ನಾಲ್ಕನೇ main question, total physical response. So ನಾವು ಹೇಳಿದಂತಹ ವಾಕ್ಯಗಳನ್ನು ಅದನ್ನು ಮಾಡಿ ತೋರಿಸ್ಬೇಕಾಗತ್ತೆ ಮಗು. ಇಲ್ಲಿ 5ನ್ನು ಕೊಟ್ಟಿದ್ದೀನಿ. 5 ಅಂಕಗಳನ್ನು ಬಳಸ್ಕೊಂಡು stand up, turn around, shake your fingers, nod your head, clap your hands. So ಇದು 5 ಅಂಕಗಳ ಪ್ರಶ್ನೆ. ಸೊ ಮುಂದಿನ ಮೌಖಿಕ ಪ್ರಶ್ನೆಗೆ ಹೋಗೋಣ. ಐದನೇ main question, name the parts of your body. So ಇದಕ್ಕೆ 5 ಅಂಕವನ್ನು ಕೊಟ್ಟಿದ್ದೀನಿ. ಸೊ ಇದು ದೇಹದ ಭಾಗಗಳನ್ನು ಹೆಸರಿಸಬೇಕಾಗತ್ತೆ ಮಗು. ಮುಂದಿನ ಪ್ರಶ್ನೆ, name the colours of the following. So ಇಲ್ಲಿ ಟೊಮೆಟೊ ಯಾವ ಬಣ್ಣದಿದೆ ಅಂತ ಹೇಳಬೇಕು. Banana, sky, leaves, beetroot. So ಇವುಗಳ ಬಣ್ಣವನ್ನು ಮಕ್ಕಳು ಹೇಳಬೇಕಾಗತ್ತೆ. ಇದು ಆರನೇ ಮೇನ್ ಕ್ವೆಶನ್ಗೆ 5 ಅಂಕ.
ಏಳನೇ main question, answer the following questions. So ಮಕ್ಕಳು ಇವುಗಳ ಉತ್ತರವನ್ನು ಹೇಳಬೇಕಾಗತ್ತೆ. Name the members who live in Manasa's family. So ಮಕ್ಕಳು ಮಾನಸ ಕುಟುಂಬದಲ್ಲಿರುವಂತಹ ಸದಸ್ಯರ ಹೆಸರನ್ನು ಹೇಳಬೇಕಾಗತ್ತೆ. ಮುಂದಿನ ಪ್ರಶ್ನೆ, list out the people in our neighbourhood. ನಮ್ಮ ನೆರೆಹೊರೆಯಲ್ಲಿರುವಂತಹ ಜನರನ್ನು ಪಟ್ಟಿ ಮಾಡಿ ಹೇಳು ಅಂತ ಮಕ್ಕಳಿಗೆ ಹೇಳಬೇಕು. ಸೊ ಇದಕ್ಕೆ ಒಟ್ಟಾರೆ ಎರಡು ಪ್ರಶ್ನೆಗೆ 5 ಅಂಕ, ಐದ ಎರಡಲೇ 10, 10 ಅಂಕಗಳ ಪ್ರಶ್ನೆ ಇದು. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ಬೋದು. ಇದು ಮೌಖಿಕ ಪ್ರಶ್ನೆ ಪತ್ರಿಕೆ. ಇನ್ನೊಂದು ಸಲ ನೋಡೋಣ ಯಾವ ರೀತಿಯಾಗಿ ತೆಗಿಬೇಕಂತೇಳಿ. ಸೊ ಇದು ಫಸ್ಟ್ ಮೇನ್ ಕ್ವೆಶ್ಚನ್ ಕಾಣ್ಬೋದು, 5 ಅಂಕಗಳಿಗೆ. ಎರಡನೇ ಮೇನ್ ಕ್ವೆಶ್ಚನ್ 5 ಅಂಕಗಳಿಗೆ. ಸೊ ಮೂರನೇ ಅಂಕ 5 ಪ್ರಶ್ನೆ 5 ಅಂಕಗಳಿಗೆ. ನಾಲ್ಕನೇ ಪ್ರಶ್ನೆ 5 ಅಂಕಗಳಿಗೆ. ಸೊ ಇಲ್ಲಿ ಕಾಣ್ಬೋದು, ಇದು ಮೂರನೇ ಮೇನ್ ಕ್ವೆಶ್ಚನ್, ನಾಲ್ಕನೇ ಮೇನ್ ಕ್ವೆಶ್ಚನ್, 5 ಮತ್ತು ಆರನೇ ಮೇನ್ ಕ್ವೆಶ್ಚನ್, ಏಳನೇ ಮೇನ್ ಕ್ವೆಶ್ಚನ್ 10 ಅಂಕಗಳಿಗೆ. ಸೊ ಒಟ್ಟಾರೆ 40 ಅಂಕಗಳ ಪ್ರಶ್ನೆ ಪತ್ರಿಕೆ ಇದು ಮೌಖಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ. ಸೊ ಲಿಖಿತ ಪರೀಕ್ಷೆ 10 ಅಂಕಗಳಿಗೆ ನೋಡೋಣ. ಸೊ 10 ಅಂಕಗಳ ಲಿಖಿತ ಪರೀಕ್ಷೆ ನೋಡೋಣ. ಫಸ್ಟ್ ಮೇನ್ ಕ್ವೆಶ್ಚನ್ ಇಲ್ಲಿ ಕಾಣ್ಬೋದು, ಕಂಪ್ಲೀಟ್ the following ಅಂತಿದೆ. ಸೊ ಇಲ್ಲಿ ನಾವು ಇಂಗ್ಲೀಷ್ ಆಲ್ಫಾಬೆಟ್ A to Z ಅನ್ನು ಬರೀಬೇಕು 2 ಅಂಕಗಳಿಗೆ. ಮುಂದಿನದ್ದು ಮ್ಯಾಚ್ the following 3 ಅಂಕಗಳಿಗೆ. ಮುಂದಿನ ಪ್ರಶ್ನೆ 2 ಅಂಕಗಳಿಗೆ. ನಾಲ್ಕನೇ ಪ್ರಶ್ನೆ 3 ಅಂಕಗಳಿಗೆ. ಸೊ ಈ ರೀತಿಯಾಗಿ ಒಟ್ಟಾರೆ 10 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ಮೌಖಿಕ ಮತ್ತು ಲಿಖಿತ ನೋಡಿದ್ರಲ್ಲ. ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.